ಎಸ್, ಈಗ ನೋಡಿ, ಇವತ್ತು ಒಳ್ಳೆ ಕಂಡೀಷನ್ ಇರುವಂಥ ಕಾಫಿ ತೋಟ ಕೇಳಿದ್ರಿ. ಕಂಡೀಷನ್ ತೋಟ ಬೇಕು, ರೋಡ್ ಸೈಡ್ ಇರಬೇಕು, ತೋಟದೊಳಗಡೆ ವೆಹಿಕಲ್ ಹೋಗಬೇಕು, ಮನೆ ಇರಬೇಕು, ಬೇಕಾದಷ್ಟು ನೀರಿರಬೇಕು, ಬೋರ್ವೆಲ್ ಇರಬೇಕು, ಈ ಥರ ಎಲ್ಲ ನನಗೆ ಒಂದು ನಾಲ್ಕಾರು ಜನ ಫೋನ್ ಮಾಡಿದಾಗ ಕೇಳಿದಿರಿ. ಇವತ್ತು ನೀವು ನೋಡ್ತಾ ಇರುವಂಥ ತೋಟ total eight acres boundary, robusta, road side ಇದೆ. ಶೃಂಗೇರಿ ಹತ್ತಿರದ ಜಯಪುರ, ಚಿಕ್ಕಮಗಳೂರು ಜಿಲ್ಲೆ ಜಯಪುರಕ್ಕೆ ಒಂದು ಏಳು ಕಿಲೋಮೀಟ್ರ್ ಆಗುತ್ತೆ. ಸೊ ಒಂದು ಕಂಡೀಷನ್ ತೋಟದ ಬಗ್ಗೆ ಒಂದು ಸಣ್ಣದೊಂದು ವಿಡಿಯೋ, ಸಣ್ಣದು ಒಂದು ನಾಲ್ಕೈದು ನಿಮಿಷದ ವಿಡಿಯೋ ಇರುತ್ತೆ. ಕೊನೆಯ ತನಕ ನೋಡಿ. ಏನೇ ಹೆಚ್ಚಿನ ಮಾಹಿತಿ ಇದ್ದರೂ ದಯವಿಟ್ಟು ನೇರವಾಗಿ ಮತ್ತೊಮ್ಮೆ ಹೇಳಿದ ಹಾಗೆ ಫೋನ್ ಮಾಡಿ. ಒಳ್ಳೆ ಕಂಡೀಷನ್ ಇರುವಂಥ ತೋಟ, ಹಾಗೆಯೇ ಇದಕ್ಕೊಂದು ಕೂಡ ಮನೆ ಕೂಡ ಇದೆ. ಒಳ್ಳೆಯ ಹಂಚಿನ ಮನೆ, ಚೆನ್ನಾಗಿ ಮೇಂಟೈನ್ ಮಾಡಿರೋ ಹಂಚಿನ ಮನೆ ಇದೆ. ಇದ್ರ ಮಧ್ಯದಲ್ಲಿ ಅಡಿಕೆ ಹಳೆ ತೋಟ ಇದೆ. ಒಂದು ಸ್ವಲ್ಪ ಅಂಥ ಕಂಡೀಷನ್ ಇರುವಂಥ ತೋಟ ಅಲ್ಲ. ನೀವು ಒಂದು ಎರಡೂವರೆ ಮೂರು ಕ್ವಿಂಟಲ್ ಅಡಿಕೆ ಆಗುವಂಥ ತೋಟ. ಕಾಫಿ ಕಾಫಿ ಫಸಲಿನ ಬಗ್ಗೆ ಹೇಳೋದಾದರೆ ಪ್ರೆಸೆಂಟ್ ಕಂಡೀಷನಲ್ಲಿ ಇನ್ನೂರ ಎಂಬತ್ತರಿಂದ ಇನ್ನೂರ ತೊಂಬತ್ತು ಚೀಲ ಕಾಫಿ ಇದೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಿದ್ರೆ ಜಾಸ್ತಿ ಫಸಲು ತೆಗಿಬೋದು. ಅದೇ ಮೊನ್ನೆ ಯಾರೋ ಹೇಳಿದ್ರಲ್ಲ, ಯಾರೋ ಹೇಳಿದರು ನನಗೆ ಅಡಿಕೆ ತೋಟ ಎಲ್ಲ ರೋಗ ಬಂದಿದೆ, ಹಳದಿ ಎಲೆ ರೋಗ ಅಂತ. ಸೊ ನೋಡಿ, ಹಳದಿ ಎಲೆ ರೋಗ ನಮ್ಮಲ್ಲಿ ನಮ್ಮ ಭಾಗದಲ್ಲಿ ಕಾಣಿಸ್ಕೊಂಡು ಒಂದು ಮೂವತ್ತರಿಂದ ನಲವತ್ತು ವರ್ಷದ ಮೇಲೆ ಆಗಿದೆ. ಹಾಗಂತ ಯಾರು ರೈತರೇನು ಸುಮ್ಮನೆ ಕೂತಿಲ್ಲ, ಬೇರೆ ಬೇರೆ ಆಲ್ಟರ್ನೇಟಿವ್ ಕ್ರಾಪ್ಗಳನ್ನು ಬೆಳ್ಕೊಂಡಿದ್ದಾರೆ. ನೀವು ಈ ತೋಟದಲ್ಲಿ ನೀವು ನೋಡೋದಾದರೆ ಬರೀ ಅಡಿಕೆ ನಂಬ್ಕೊಂಡೇ ನೀವು ರೈತರು ಕೂತಿಲ್ಲ, ಕಾಫಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡ್ಬೋದು. ಈ ಕಂಡೀಷನಲ್ಲಿ ಕಾಫಿನ ಮೇಂಟೈನ್ ಮಾಡಿದ್ದಾರೆ. ಅದು ಅಡಿಕೆಗೆ ಪರ್ಯಾಯ ಬೆಳೆ ಅಂತ ಯಾಕೆ ಅನ್ಕೊಬಾರ್ದು ಅಂತ ನನಗೆ ಗೊತ್ತಿಲ್ಲ. ಅಡಿಕೆ ಜೊತೆಗೆ ಮೆಣಸಿದೆ, ಮೆಣಸಿನ ರೇಟ್ ಕೂಡ ಚೆನ್ನಾಗಿದೆ, ಮೆಣಸಿನ ರೇಟ್ ಕೂಡ ಚೆನ್ನಾಗಿದೆ. ಅಡಿಕೆ ತೋಟ ನೋಡಿದ ತಕ್ಷಣ, ವಿಡಿಯೋ ಹಾಕಿದ ತಕ್ಷಣ ಇದು ಹಳದಿ ಎಲೆ ರೋಗ ಅಥವಾ ಇದಕ್ಕೆ ಚುಕ್ಕೆ ಬಂದಿದೆ, ಯಾ ಎಲ್ಲ ತೋಟಕ್ಕೂ ಅಥವಾ ಎಲ್ಲ ಒಂದು ಗಿಡಕ್ಕೂ ಏನಾದರೂ ಒಂದು ಕಾಯಿಲೆ ರೋಗ ಇದ್ದೇ ಇರುತ್ತೆ, ಮನುಷ್ಯಗಿದ್ದಂಗೆ ಅದಕ್ಕೂ ಇರುತ್ತೆ ಅಷ್ಟೇ. ನಾನು ಹೇಳೋದೇನೆಂದರೆ, ಯಾವುದೋ ಒಂದು ಬರೀ ನೆಗೆಟಿವ್ ಪಾಯಿಂಟ್ ಇಟ್ಕೊಂಡು ನಾವು ಒಂದಿಷ್ಟು ವಾದ ಮಾಡೋದಕ್ಕಿಂತ ಪಾಸಿಟಿವ್ ಏನಿದೆ ಅದನ್ನು ನೋಡೋಣ. ಮಲೆನಾಡು ಮಲೆನಾಡಿಗಿಂತ ಒಳ್ಳೆ ಜಾಗ ಬೇರೆ ನಿಮಗೆಲ್ಲೂ ಸಿಗೋಲ್ಲ.
ಅದೇ ನನಗೆ ಕಮೆಂಟ್ ಹಾಕಿದಂಥ ವ್ಯಕ್ತಿ ಬೆಂಗಳೂರಲ್ಲಿ ಒಂದು ಕೋಟಿ ರೂಪಾಯಿ ಕೊಟ್ಟರೆ sixty forty site sixty forty ಸೈಟಲ್ಲಿ ಮನೆಯೇ ಸಿಗುತ್ತೆ ಅಂತ ಹೇಳಿದ್ರು. ಸಿಕ್ಸ್ಟಿ ಫಾರ್ಟಿ ಸೈಟಲ್ಲಿ ಬೆಂಗಳೂರಲ್ಲಿ ಮನೆ ಕಟ್ಕೊಂಡು ಏನು ಮಾಡ್ತೀರಿ ಸ್ವಾಮಿ? ಇಂಥ ಜಾಗದಲ್ಲಿ ಒಂದಷ್ಟು ಗಿಡದ ಮಧ್ಯದ ಗಿಡ, ಹಣ್ಣು ಹಂಪಲು, ಈ ಥರ ಕಾಫಿ ನೋಡಿ ಹೆಂಗಿದೆ, ಈ ಥರದ್ದನ್ನು ಅನುಭವಿಸೋವಂಥದ್ದಕ್ಕೊಂದು ಋಣ ಅಥವಾ ಒಂದು ಯೋಗ ಬೇಕು. ಆ ಯೋಗ ಎಲ್ಲರಿಗೂ ಇರಲ್ಲ. ನಾನು ಕಂಟೆಂಟ್ ಜಾಸ್ತಿ ನಮ್ಮ ನಮ್ಮ ಚಾನಲಲ್ಲಿ ತುಂಬ ಕಂಟೆಂಟ್ ಅಂತ ಕಂಟೆಂಟ್ ಓರಿಯೆಂಟೆಡ್ ಏನಲ್ಲ ಇದು ನೋಡಿ. ಬರೀ ನಾನು ಎಲ್ಲ ವೀಡಿಯೋದಲ್ಲೂ ಇದೇ ಥರ ತೋಟನೇ ತೋರಿಸ್ತೀನಿ, ಕಾಫಿನೇ ಇರುತ್ತೆ, ಇಲ್ಲ ಅಡಿಕೆ ತೋಟ ಇರುತ್ತೆ, ಇಷ್ಟು ಮಾತ್ರ ನಾನು ಹೇಳ್ತಾ ಇರ್ತೀನಲ್ಲ. ಬಟ್ ನನಗೆ ನಾನೇನಾದರೂ ಹೇಳಬೇಕಾದ್ರೆ ಅದರದ್ದು ವಿಚಾರ ಏನಂತ ಸ್ಪಷ್ಟವಾಗಿ ಹೇಳಿರ್ತೀನಿ ನೋಡಿ. ಕಾಫಿ ತೋಟ ಈ ಥರ ಫಸಲು ಇನ್ನೂ ಚೆನ್ನಾಗಿ ಬರುತ್ತೆ. ಈ ಥರ ಫಸಲು ನಿಮಗೆ ಇದೇನು ಕಮ್ಮಿ ಫಸಲಲ್ಲ ಇದು. ಮೆಣಸು ಕೂಡ ನೋಡ್ಬೋದು, ಇದೇ ರೀತಿ ಮೆಣಸು ಎಲ್ಲ ಮರದಲ್ಲೂ ಇದೆ. ಆಮೇಲೆ ಈ ತೋಟದಲ್ಲಿ ನಾನು ಪರ್ಟಿಕ್ಯುಲರ್ ಇವಾಗ ಯಾವ್ದು ವಿಡಿಯೋ ಮಾಡಿದ್ದೀನಿ, ಈ ತೋಟದಲ್ಲಿ ಸಾಗುವಾನಿ ಗಿಡಗಳಿದ್ದಾವೆ. ಸಾಗುವಾನಿ ಮರ ಇನ್ನೊಂದು ಹದಿನೈದು ವರ್ಷಕ್ಕೆ ಕಟಾವಿಗೆ ಬರುವಂಥ ಸಾಗುವಾನಿ ಮರಗಳು ಕೂಡ ಇದ್ದಾವೆ. ಇದೆಲ್ಲ ಒಂದು ಒಳ್ಳೆ ತೋಟನೇ ಅಲ್ಲ. ನಾವು ಯಾಕೆ ಅಡಿಕೆ ತೋಟ ಹೋಯಿತು ಅಂತ ಬೇಜಾರು ಮಾಡ್ಕೊಳ್ಳೋಣ? ಇದಕ್ಕಿಂತ ಒಳ್ಳೆ ತೋಟ ಬೇಡವಾ? ಸಿಗೋದಿಲ್ವಾ? ಬೆಂಗಳೂರಲ್ಲಿ ಸಿಗುತ್ತೇನ್ರಿ ಈ ಥರ ತೋಟ? ನೋಡ್ತಾ ಇದ್ದೀರಲ್ಲ, ಎಲ್ಲ ನೋಡ್ತಾ ಇದ್ದೀರಿ ಈ ಥರ ತೋಟಗಳು. ಬೆಂಗಳೂರಲ್ಲಿ ಫಾರಮ್ ಹೌಸು ಒಂದು ಎಕರೆ ಎರಡು ಎಕರೆಗೆ ಎರಡು ಕೋಟಿ ಮೂರು ಕೋಟಿ ಹೇಳ್ತಾರೆ. ಯಾವ ಆ್ಯಂಗಲಲ್ಲೂ ಮಲೆನಾಡಿಗೂ ಬೆಂಗಳೂರಿಗೂ ಕಂಪೇರ್ ಮಾಡ್ಲಿಕ್ಕೆ ಆಗಲ್ಲ. ಬೆಂಗಳೂರು ಬೆಂಗಳೂರೇ, ಮಲೆನಾಡು ಮಲೆನಾಡೆ. ಇಷ್ಟೇ ಇವತ್ತಿನ ಮಾಹಿತಿ ಇಷ್ಟೇ. ಈ ತೋಟಕ್ಕೆ ಸಂಬಂಧಪಟ್ಟ ಹಾಗೆ ಮನೆ ಒಂದಿದೆ, ಅದ್ರದ್ದೊಂದು ವೀಡಿಯೋ ತೊಗೊಂಡು ವಿಡಿಯೋ ಎಂಡ್ ಮಾಡೋಣ. ನೀರು ಕೇಳ್ತಾ ಇದ್ದೀರಿ, ನೀರು ಏನು ಹೇಗೆ ಅಂದ್ಬಿಟ್ಟು. ಇಲ್ಲಿ ಬೋರ್ವೆಲ್ಲು ಇದೆಯಾ, ಬೋರ್ವೆಲ್ ಬೇಕಾಗುತ್ತಾ ಅಂತ ಕೇಳ್ತೀರಿ. ನಮ್ಮ ಮಲೆನಾಡಿಗೆ ಬೋರ್ವೆಲ್ಲು ಬೇಡ, ಬೋರ್ವೆಲ್ಲಿನ ನೀರಿನ ಅಗತ್ಯ ಬೀಳೋದಿಲ್ಲ. ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಕೇಳ್ತಾ ಇರ್ಬೋದು, ನೀರು ಹರಿತಾ ಇರೋದು. ಯಾವಾಗಲೂ ಇದೇ ಥರ ನೀರು ಹರಿಯುತ್ತೆ. ಎಂಟು ಎಕರೆಗೂ ಸಾಕಾಗುವಷ್ಟು ನೀರಿದೆ. ಎಂಟು ಎಕರೆಗೂ ಸಾಕಾಗುವಷ್ಟು ಬರೀ ಗ್ರಾವಿಟಿ ನೀರಿನಲ್ಲೇ ಸಪ್ಲೈ ಇದೆ. ಸೊ ಎಲ್ಲಿ ನಿಂತಿದೆ ಈಗ? ಬೋರ್ವೆಲ್, ಬೋರ್ವೆಲ್ಲಿನ ಅಗತ್ಯ ಬೀಳಲ್ಲ. ನೆಕ್ಸ್ಟು ಬಾವಿ, ಕುಡಿಯೋ ನೀರಿಗೆ ಬಾವಿ ಈ ಥರದ್ದು ಇದ್ದರೆ ಸಾಕಾಗುತ್ತೆ. ನ್ಯಾಚುರಲ್ ಆಗಿ ಗ್ರಾವಿಟಿ ನೀರಿನಲ್ಲೇ ನಮ್ಮ ಕಡೆ ತೋಟಗಳಿಗೆ ನೀರು. ಹಾಗಾಗಿ ನಾವು ಪುಣ್ಯವಂತರು ಮಲೆನಾಡವರು.